Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ನಾವು ಸೋಷಿಯಲ್ ಸೈನ್ಸ್ನ ಒಂದು ವಾಕ್ಯದ ಉತ್ತರಗಳು ಅಥವಾ ಒಂದು ಲೈನರ್ ಆನ್ಸರ್ಗಳು ಅಂತ ಏನು ಬರ್ತವೆ ಅವುಗಳು, ಡೈರೆಕ್ಟಾಗಿ ಯಾವೆಲ್ಲ ಕ್ವಶನ್ಗಳು ಕೇಳ್ತಾವೋ ಅಂತಹ ಕ್ವಶನ್ಗಳಿಗೆ, ಡೈರೆಕ್ಟಾಗಿ ಕೇಳುವಂತಹ ಪ್ರಶ್ನೆಗಳಿಗೆ ಡೈರೆಕ್ಟಾದ ಉತ್ತರಗಳೇ ಇರುತ್ತೆ. ಅಲ್ಲೇನು ಅನ್ವಯಿಕವಾಗಿ ಇರೋದಿಲ್ಲ ಅಥವಾ ನಾವೇನು ಯೋಚನೆ ಮಾಡಬೇಕು ಅನ್ನುವಂಥದ್ದು ಇರೋದಿಲ್ಲ. ಅಂತಹ ಒನ್ ಲೈನ್ ಆನ್ಸರ್ಗಳನ್ನು ನಾವು ಮೊದಲೇ ನೋಡಿಟ್ಕೊಳ್ಬೇಕಾಗತ್ತೆ ಅಥವಾ ಮೊದಲೇ ಅದನ್ನು ಪ್ರಿಪೇರ್ ಆಗಿರಬೇಕಾಗತ್ತೆ ಒಂದು ಡೈರೆಕ್ಟಾಗಿ ಉತ್ತರಗಳನ್ನು ಬಯಸುವಂತಹ ಪ್ರಶ್ನೆಗಳಿಗೆ. ಅಂತಹ ಒಂದು ಪ್ರಯತ್ನ ಇದಾಗಿದೆ. ಕಡಿಮೆ ಸಮಯದಲ್ಲಿ 8ರಿಂದ 10 ನಿಮಿಷದ ಅವಧಿಯಲ್ಲಿ ಒಂದು 25ರಿಂದ 30 ಪ್ರಶ್ನೆಗಳನ್ನು ಕವರ್ ಮಾಡುವಂಥದ್ದನ್ನು ಮಾಡುವ ಪ್ರಯತ್ನ ಇದಾಗಿದೆ ನಮ್ಮ ಚಾನಲ್ನ ಕಡೆಯಿಂದ. ಇದು ಅದರಲ್ಲಿ ಮೊದಲನೇ ವಿಡಿಯೋ. ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸ್ಲಿಕ್ಕಾಗಿರ್ಬೋದು ಅಥವಾ ಹೆಚ್ಚಿನ ಅಂಕಗಳನ್ನು ಕವರ್ ಮಾಡುವಂಥದ್ದು. ಈಗಾಗಲೇ ಇದನ್ನು ನಾವು ಸೈಕಾಲಜಿಯಲ್ಲಿ ಮಾಡ್ತಾ ಇದ್ದೇವೆ, ಇದೇ ರೀತಿಯಾದಂತಹ ವಿಡಿಯೋಸ್ಗಳನ್ನು, ಒಂದು ಲೈನರ್ ವಾಕ್ಯಗಳನ್ನು. ಈಗ ಸಮಾಜ ವಿಜ್ಞಾನದ ಒಂದು ವಿಡಿಯೋ ಇದಾಗಿದೆ. ಈ ವಿಡಿಯೋಸ್ಗಳು ನಿಮ್ಮ TET ಎಕ್ಸಾಮ್ನವರೆಗೂ ಸಹ ಕಂಟಿನ್ಯೂ ಆಗಿ ಬರುವಂಥ ಒಂದು ಲೈನರ್ಗಳು, ಎಲ್ಲ ಒಂದು ಲೈನ್ ಇಂಪಾರ್ಟೆಂಟ್ ಇರುವಂತಹ ಕ್ವಶನ್ಗಳನ್ನು ಈ ರೀತಿಯಾದಂತಹ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡೋದರ ಮೂಲಕ ನಿಮಗೆ ನೀಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ We Learn Together education ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಹಾಗೆ ಇದ್ರ ಜೊತೆಗೆ ನಮ್ಮ ಚಾನಲ್ನಲ್ಲಿ 600ಕ್ಕೂ ಅಧಿಕ ವೀಡಿಯೋಸ್ಗಳನ್ನು ನಾವು ಅಪ್ಲೋಡ್ ಮಾಡಿದ್ದೇವೆ. ಆ ವೀಡಿಯೋಸ್ಗಳನ್ನ ನೀವು ನೋಡಿ ನಿಮ್ಮ TETಯ ತಯಾರಿಯನ್ನು ಮಾಡ್ಕೊಳ್ಬೋದಾಗಿದೆ. ಅದರಲ್ಲಿ ಸೈಕಾಲಜಿ, ಸಮಾಜ ವಿಜ್ಞಾನ ಹಾಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫಸ್ಟ್ ಕ್ವಶನ್, ಭಾರತದಲ್ಲಿ ದೊರೆತಿರುವ ಅತಿ ಪ್ರಾಚೀನ ಶಾಸನಗಳು ಅಶೋಕನ ಶಾಸನಗಳು. ಇವು ಭಾರತದಲ್ಲಿ ದೊರಕಿರುವ ಪ್ರಾಚೀನ ಶಾಸನಗಳು. ಅಶೋಕನನ್ನು ಭಾರತದ ಶಾಸನಗಳ ಪಿತಾಮಹ, ಭಾರತದ ಶಾಸನಗಳ ಪಿತಾಮಹ ಅಂತ ಹೇಳು ಸಹ ಕರಿತೇವೆ. ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಸಹ ಹೇಳುವಂಥದ್ದೊಂದು ಬಿರುದು ಮಸ್ಕಿ ಶಾಸನದಲ್ಲಿ ದೊರಕಿರುವಂಥದ್ದು. ಇದು ಅಶೋಕನಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವ ಅಂಶಗಳಾಗಿದ್ದಾವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕದಂಬ ರಾಜಮನೆತನಕ್ಕೆ ಸೇರಿದಂತಹ ಕದಂಬ ರಾಜಮನೆತನಕ್ಕೆ ಸೇರಿದಂತಹ ಹಲ್ಮಿಡಿ ಶಾಸನ ಕದಂಬರ ದೊರೆಯಾದಂತಹ ಕಾಕುತ್ಸ್ಥವರ್ಮ ಇದನ್ನು ರಚನೆಯನ್ನು ಮಾಡ್ತಾನೆ. ಇದು ಕನ್ನಡದಲ್ಲಿ ದೊರೆತಿರುವಂತಹ ಪ್ರಾಚೀನ ಶಾಸನ ಆಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದಲ್ಲಿನ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 28 ರಾಜ್ಯ ಹಾಗೂ 8 ಕೇಂದ್ರಾಡಳಿತ ಪ್ರದೇಶ, ದೆಹಲಿಯನ್ನು ಸೇರಿ ಇರುವಂಥದ್ದಾಗಿದೆ. ಪರಿಷ್ಕೃತ ಪುಸ್ತಕದಲ್ಲಿ ಇರುವಂಥ ಮಾಹಿತಿಗಳಿದಾಗಿದೆ. ಒಟ್ಟು 28 ರಾಜ್ಯ, 8 ಕೇಂದ್ರಾಡಳಿತ ಪ್ರದೇಶಗಳು, ರಾಜಧಾನಿ ಪ್ರದೇಶವಾದಂತಹ ದೆಹಲಿಯನ್ನು ಸೇರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಸಂಭವಿಸಿದ್ದು ವಾಯುವ್ಯ ಭಾರತದ ಬೋಲಾನ್ ಮತ್ತು ಖೈಬರ್ ಕಣಿವೆ ಮಾರ್ಗದ ಮೂಲಕ. ಕಣಿವೆ ಮಾರ್ಗದ ಮೂಲಕ ಭಾರತದ ಮೇಲೆ ದಾಳಿ ಸಂಭವಿಸಿರುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಭಾರತದ ಕರಾವಳಿಯ ಉದ್ದ 6100 ಕಿಲೋಮೀಟರ್, ಅಂಡಮಾನ್ ನಿಕೋಬಾರ್ ಸೇರಿ 7516.5 ಕಿಲೋಮೀಟರ್ಗಳು. ಇದು ಪ್ರಧಾನ ಭೂಭಾಗದ ಕರಾವಳಿಯಾಗತ್ತೆ. ಇದು ಅಂಡಮಾನ್ ನಿಕೋಬಾರನ್ನು ಸೇರಿ 7516.5 ಕಿಲೋಮೀಟರ್ಗಳು ಇರುವಂಥದ್ದು. ಆರನೇ ಪ್ರಶ್ನೆ, ಮಾನವ ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕಿಂತ ಮೊದಲಿನ ಕಾಲವನ್ನು ಹೀಗೆನ್ನುವರು. ಅದನ್ನು ಪ್ರಾಗೈತಿಹಾಸಿಕ ಕಾಲ ಅಂತ ಹೆಸರಿನಿಂದ ಕರೀತಾ ಇದ್ರು, ಅಥವಾ ಇತಿಹಾಸ ಪೂರ್ವ ಕಾಲ ಅಂತ ಹೇಳು ಸಹ ಕರೀತಾ ಇದ್ರು. ಪ್ರಾಗೈತಿಹಾಸಿಕ ಕಾಲ ಅನ್ನುವಂಥದ್ದು ಕರೆಯುವಂಥದ್ದು. ನೆಕ್ಸ್ಟ್, ಸಪ್ತ ಸಿಂಧು ಪ್ರದೇಶದ ನದಿಗಳು. ಸಿಂಧೂ ನದಿ, ವಿತಸ್ತ ಈಗ ಅದನ್ನು ಝೇಲಂ ಅಂತ ಕರೆಯುವಂಥದ್ದು, ಅಸಿಕ್ನಿ ಪ್ರಸ್ತುತ ಚೀನಾಬ್, ಪರುಷ್ಣಿ ಪ್ರಸ್ತುತ ರಾವಿ, ವಿಪಾಶಾ ಬಿಯಾಸ್, ಶತುದ್ರಿ ಸಟ್ಲೇಜ್ ಹಾಗೆ ಸರಸ್ವತಿ. ಇವು 7 ಸಪ್ತ ಸಿಂಧೂ ನದಿಗಳು ಅಂತ ಹೇಳಿ ಕರೆಯುವಂಥದ್ದು. ಎಂಟನೇ ಪ್ರಶ್ನೆ, ಕಾಲಿಬಂಗನ್ ಎಂಬ ಪ್ರಾಚೀನ ನಗರ ಪತ್ತೆಯಾದ ವರ್ಷ 1917ರಲ್ಲಿ. ಒಂಬತ್ತನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲಿ ವ್ಯವಸ್ಥಿತವಾದ ಸಂಗ್ರಹ ಕೊಠಡಿ ಕಂಡುಬಂದ ಸ್ಥಳ ಲೋಥಾಲ್. ಅಂದರೆ ಉಗ್ರಾಣ ಕಂಡುಬಂದಂತಹ ಸ್ಥಳ ಲೋಥಾಲ್ನಲ್ಲಿ. ಹತ್ತನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲಿ ಅಗ್ನಿ ಪೂಜೆಗೆ ಮೀಸಲಾದ ಒಂದು ದೇವಾಲಯ ಕಂಡುಬಂದಿರುವುದು ಹರಿಯಾಣದ ಬನವಾಲಿ ಎನ್ನುವ ಪ್ರದೇಶದಲ್ಲಿ. ಸಿಂಧೂ ಸರಸ್ವತಿ ಜನರ ವೃತ್ತಿ ಕೃಷಿ ಮತ್ತು ವ್ಯಾಪಾರ, ಇದು ಅವರ ಪ್ರಮುಖ ವೃತ್ತಿಯಾಗಿತ್ತು.
12ನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆ ಹುಟ್ಟಿದ ನದಿ ಬಯಲು ನೈಲ್ ನದಿ ಬಯಲು. ಈಜಿಪ್ಟ್ ನಾಗರಿಕತೆಯನ್ನು ನೈಲ್ ನದಿಯ ವರಪ್ರಸಾದ ಎನ್ನುವಂತೆ ಕರೀತಾರೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಈಜಿಪ್ಟಿಯನ್ನರ ಲಿಪಿ ಹೈರೋಗ್ಲೈಫಿಕ್ಸ್. ಇದನ್ನು ಪವಿತ್ರ ಬರವಣಿಗೆ ಅನ್ನುವಂತಹ ಹೆಸರಿನಲ್ಲೂ ಸಹ ಕರೀತಾರೆ. ಇದನ್ನು ಈಜಿಪ್ಟಿಯನ್ನರ ಲಿಪಿಗಳಾಗಿದ್ದಾವೆ ಇದು. ನೆಕ್ಸ್ಟ್ 14ನೇ ಪ್ರಶ್ನೆ, ಈಜಿಪ್ಟನ್ನು ಆಳುತ್ತಿದ್ದ ರಾಜನನ್ನು ಫೆರೋ ಎನ್ನುವ ಹೆಸರಿನಿಂದ ಕರೀತಾ ಇದ್ರು. ನೆಕ್ಸ್ಟ್ ಇಲ್ಲೊಂದು ಇಂಪಾರ್ಟೆಂಟ್ ಇದೆ, ಫೆರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ ಅನ್ನುವಂಥ ಅರ್ಥವನ್ನು ಕೊಡುತ್ತೆ ಫೆರೋ ಎನ್ನುವಂಥದ್ದು. ನೆಕ್ಸ್ಟ್ ಈಜಿಪ್ಟಿನ ಕೊನೆಯ ರಾಣಿ ಕ್ಲಿಯೋಪಾತ್ರ. ನೆಕ್ಸ್ಟ್ ಕ್ಲಿಯೋಪಾತ್ರಾಳ ಸೈನ್ಯವನ್ನು ಸೋಲಿಸಿದ ರೋಮನ್ ಅರಸ ಅಗಸ್ಟಸ್ ಸೀಸರ್. ಈತ ಕ್ಲಿಯೋಪಾತ್ರಾಳನ್ನು ಸೋಲಿಸ್ತಾನೆ. ಮೆಸೊಪೊಟೇಮಿಯಾ ಎಂದರೆ ನದಿಗಳ ನಡುವಿನ ನಾಡು. ಯೂಫ್ರಟಿಸ್ ಮತ್ತು ಟೈಗ್ರಿಸ್ ಅನ್ನುವ ಎರಡು ನದಿಗಳ ನಡುವಿನ ಪ್ರದೇಶ ಆಗಿತ್ತು. ಮೆಸೊಪೊಟೇಮಿಯಾ ನಾಗರಿಕತೆ ಹುಟ್ಟಿದ ನದಿ ಬಯಲು, ಹಾಗೆ ಅದೇ ಪ್ರಶ್ನೆ, ಯೂಫ್ರಟಿಸ್ ಮತ್ತು ಟೈಗ್ರಿಸ್ ಅನ್ನುವಂತಹ ಎರಡು ನದಿ ಬಯಲುಗಳ ನಡುವೆ ಮೆಸೊಪೊಟೇಮಿಯಾ ನಾಗರಿಕತೆ ಹುಟ್ಟುತ್ತೆ. ಹಾಗಾಗಿ ಮೆಸೊಪೊಟೇಮಿಯಾ ಅಂದರೆ ನದಿಗಳ ನಡುವಿನ ನಾಡು ಅಂತ ಹೇಳಿ ಕರೆಯುವಂಥದ್ದು. 19ನೇ ಪ್ರಶ್ನೆ, ಮೆಸೊಪೊಟೇಮಿಯನ್ನರಲ್ಲಿ ಮೊದಲು ಬರವಣಿಗೆ ರೂಪಿಸಿದವರು ಸುಮೇರಿಯನ್ನರು. 20ನೇ ಪ್ರಶ್ನೆ, ಮೆಸೊಪೊಟೇಮಿಯನ್ನರ ಲಿಪಿ ಕ್ಯೂನಿಫಾರ್ಮ್. ಈಜಿಪ್ಟಿಯನ್ನರ ಲಿಪಿ ಹೈರೋಗ್ಲೈಫಿಕ್ಸ್, ಮೆಸೊಪೊಟೇಮಿಯನ್ನರ ಲಿಪಿ ಕ್ಯೂನಿಫಾರ್ಮ್. ನೆಕ್ಸ್ಟ್ ಬ್ಯಾಬಿಲೋನಿಯಾದ ತೂಗು ಉದ್ಯಾನವನ ನಿರ್ಮಿಸಿದವರು ಎರಡನೇ ನೆಬುಕಡ್ನೇಜರ್. ಈತ ಚಾಲ್ಡಿಯನ್ನರ ದೊರೆಯಾಗಿರ್ತಾನೆ ನೆಬುಕಡ್ನೇಜರ್. ತನ್ನ ಹೆಂಡತಿ ಅವಳ ತವರಿನ ನೆನಪನ್ನು ಹೋಗಲಾಡಿಸಲಿಕ್ಕಾಗಿ ಈ ಒಂದು ತೂಗು ಉದ್ಯಾನವನ ಅಥವಾ ಈ ಜಿಗ್ಗುರಾತ್ನ ವಿವಿಧ ಹಂತಗಳಲ್ಲಿ ಗಿಡಗಳನ್ನು ಬಳ್ಳಿಗಳನ್ನು ಹಾಕಿದ್ರಿಂದ ಅವು ಗಾಳಿಗೆ ತೂಗಿ ತೂಗು ಉದ್ಯಾನವನದಂತೆ ಭಾಸವಾಗಿತ್ತು. ಕೃತಕವಾಗಿ ನಿರ್ಮಿಸಿದಂಥ ಒಂದು ಉದ್ಯಾನವನ. ನೆಕ್ಸ್ಟ್ ಮೆಸೊಪೊಟೇಮಿಯನ್ನರ ಆರಾಧನಾ ಸ್ಥಳ ಜಿಗ್ಗುರಾತ್.
ಜಿಗುರತ್ ಅನ್ನು ಯಹೂದಿಗಳು ಕರೆದಿದ್ದು ಬೆಬೆಲ್ ಗೋಪುರ ಅನ್ನುವಂಥ ಹೆಸರಿನಿಂದ ಕರೀತಾರೆ. ನೆಕ್ಸ್ಟ್ 24ನೇ ಕ್ವಶನ್, ಹಮ್ಮುರಬಿಯ ಶಿಲಾಶಾಸನ ಪತ್ತೆ ಮಾಡಲಾದ ವರ್ಷ 1901. ಪ್ರಸ್ತುತ ಪ್ಯಾರಿಸ್ನ ಲೋರ್ ಅನ್ನುವಂತಹ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಶಿಲಾಶಾಸನವನ್ನು ಇಡಲಾಗಿದೆ. ಅದೇ ಕ್ವಶನ್ ಇರೋದು ಪ್ಯಾರಿಸ್ನ ಲೋರ್ ವಸ್ತು ಸಂಗ್ರಹಾಲಯದಲ್ಲಿ ಹಮ್ಮುರಬಿಯ ಶಿಲಾಶಾಸನ ಇರುವಂಥದ್ದು. ಒಟ್ಟು 25 ಕ್ವಶನ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ 8ರಿಂದ 10 ನಿಮಿಷಗಳ ಒಳಗಾಗಿ ಒಂದು 25ರಿಂದ 30 ಪ್ರಶ್ನೆಗಳನ್ನು ಕವರ್ ಮಾಡುವಂತಹ ಪ್ರಯತ್ನವನ್ನು ಮಾಡುವಂಥದ್ದು. ಈ ವಿಡಿಯೋಸ್ಗಳನ್ನು ನೀವು ನೋಡ್ತಾ ಹೋದರೆ ಅನ್ನೆಸೆಸರಿಯಾಗಿ ಬೇರೆ ಯಾವುದೇ ವಿಷಯಗಳು ಅಥವಾ ಚರ್ಚೆಗಳು ಇದರಲ್ಲಿ ಬರೋದಿಲ್ಲ. ಏನು ವಿಷಯಗಳಿರ್ತಾವೋ ಆ ವಿಷಯಗಳನ್ನ ಮಾತ್ರ ಹೇಳಿ ಬಿಡುವಂತಹ ವಿಡಿಯೋಸ್ಗಳು ಇವಾಗಿರ್ತವೆ. ಅದಕ್ಕೆ ಹೆಚ್ಚಿನ ಎಕ್ಸ್ಪ್ಲನೇಷನ್ಗಳು ಸಹ ಇಲ್ಲದೆ ಇರೋ ಕಾರಣಕ್ಕಾಗಿ ನಿಮ್ಮ ಸಮಯವನ್ನು ಇದು ಹೆಚ್ಚು ಉಳಿಸುವಂತಹ ಪ್ರಯತ್ನವನ್ನು ಮಾಡುತ್ತೆ. ಅದಕ್ಕಾಗಿ ಇಂತಹ ವೀಡಿಯೋಸ್ಗಳು ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅನ್ನುವಂಥದ್ದನ್ನು ಥಿಂಕ್ ಮಾಡಿ ಸಮಾಜ ಮತ್ತು ಸೈಕಾಲಜಿ ಎರಡೂ ವಿಷಯಗಳಲ್ಲಿ ಈ ರೀತಿಯಾದಂತಹ ವೀಡಿಯೋಸ್ಗಳನ್ನು ನಮ್ಮ ಚಾನಲ್ನ ಕಡೆಯಿಂದ ನಾವು ತರ್ತಾ ಇದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದಂಥ ಕ್ವಶನ್ಗಳನ್ನು ನಾವು ನೋಡ್ತಾ ಹೋಗೋಣ. ಅಲ್ಲಿಯವರೆಗೆ ನಮ್ಮ ಚಾನಲ್ನಲ್ಲಿರುವಂತಹ ಇನ್ನೂ ಅನೇಕ ವೀಡಿಯೋಸ್ಗಳನ್ನು ನೀವು ನೋಡ್ತಾ ಇರಿ ಅಂತ ಹೇಳ್ತಾ thank you for watching our video.